ನಮಸ್ಕಾರ ರೀ, ಬರ್ರಿ ಇವತ್ತು ಯಾವ ಹೊಸ ಸಾಡಿ ತಂದಾನ ನೋಡೋಣ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ. ನೋಡೋಣ ಇವತ್ತು ಯಾವ ಸಾಡಿ ಬಂದಾವ ನೋಡೋಣ ರೀ. ನೋಡಿರಿ, ಇವತ್ತು ಕಾಂಚಿ ಪುರಂ ಸಿಲ್ಕ್ ಸಾಡಿ ಬಂದಾವ ರೀ. ಕಾಂಚಿ ಪುರಂ ಸಿಲ್ಕ್ ಸಾಡಿ ಬಂದಾವು. ಇದ್ರಾಗ ಯಾವ್ಯಾವ ಕಲರ್ ಅದಾವ ಅನ್ನೋದು ನಾನು ಓಪನ್ ಮಾಡಿ ತೋರಿಸ್ತೇನೆ ರೀ. ಇದು ವರ್ಕ್ ಬ್ಲೌಸ್ ಬಂದೈತಿ ರೀ. ಅದಕ್ಕೆ ವರ್ಕ್ ಬ್ಲೌಸ್ ಪೀಸ್ ಐತಿ. ಏನು ನಾವು ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ಸಾಡಿ ಹೆಂಗೈತಿ ನೋಡೋಣ ಬರ್ರಿ, ಆಮೇಲೆ ಬ್ಲೌಸ್ ಪೀಸ್ ತೋರಿಸ್ತಾನು. ನೋಡ್ರಿ ಹೆಂಗೈತಿ ಸಾಡಿ. ಮಸ್ತ್ ಐತಿ ನೋಡ್ರಿ, ಶರಗ್ ಹೆಂಗೈತಿ ಕಾಂಬಿನೇಷನ್. ಬ್ಲೌಸ್ ಪೀಸ ಇಲ್ಲಿ ಐತಿ, ವರ್ಕ ವರ್ಕ್ ಐತ್ರಿ ಅದಕ್ಕೆ. ಹೊರಗಿದ ಓಪನ್ ಮಾಡಿ ತೋರಿಸ್ತಾನೆ ರೀ ಈಗ. ಇದು ನೋಡ್ರಿ, ಒಳಗೆಲ್ಲ ಈ ಟೈಪ್ ಬರ್ತೈತಿ ರೀ. ಕಾಂಚಿ ಪುರಂ ಸಿಲ್ಕ್ saree ಐತ್ರಿ ಇದು. ಇದು ಕಲರ ಪರ್ಪಲ್ ಕಲರ್ ಒಳಗೆ ಐತಿ ನೋಡ್ರಿ. ಇದು ಬಾರ್ಡ್ರ ಶಾರದಾ ಗ್ರೀನ್ ಐತ್ರಿ. ಇದ್ರಾಗ ಯಾ ಈ ಸಾಡಿ ಒಳಗೆ ಯಾವ ಕಲರ್ ಬೇಕು ಸ್ಕ್ರೀನ್ ಶಾಟ್ ಹೊಡೆದ ನಂಗೆ ವಾಟ್ಸಪ್ ಮಾಡಿರಿ. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ನೋಡ್ರಿ, ಇದ್ರಾಗ ಇದೊಂದು ಕಲರ್ ಐತಿ, ಪಿಂಕ್ ಕಲರ. ನೋಡ್ರಿ, ಇದೊಂದು ಕಲರ್ ಐತಿ, ಇದು ಮಸ್ತ್ ಕಲರ್ ಐತ್ರಿ ಇದು. ಇದು ಬ್ಲೌಸ್ ಪೀಸ ವರ್ಕ್ ಐತ್ರಿ ಇದ್ರ ಜೊತೆ. ಬ್ಲೌಸ್ ಪೀಸ ನಾ ಓಪನ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ, ಯೆಲ್ಲೋ ಆ್ಯಂಡ್ ಪಿಂಕ್ ಬಾರ್ಡ್ರ್ ಐತಿ ನೋಡ್ರಿ. ಪಿಂಕ್ ಕಾಂಬಿನೇಷನ್ ಮಸ್ತ್ ಐತಿ. ಇದು ಚಂದ ಐತ್ರಿ. ಡಿಸೈನ್ ಮಸ್ತ್ ಐತಿ ನೋಡ್ರಿ ಇದು. ಹೆಂಗೈತಿ ಡಿಸೈನ್.
ಮಸ್ತ್ ಸೆರಗು ನೋಡ್ರಿ, ರಿಚ್ ಪಲ್ಲು ಐತಿ, ಮಸ್ತ್ ಐತ್ರಿ ಪಲ್ಲು. ಸಾಡಿ ಕಾಂಬಿನೇಷನ್ ಮಸ್ತ್ ಮಾಡ್ಯಾರ, ಎಲ್ಲೋ ಆ್ಯಂಡ್ ಪಿಂಕ್ ನೋಡ್ರಿ ಐತಿ. ನೋಡ್ರಿ ಹೆಂಗೆ ಅನಿಸ್ತೈತಿ ನಿಮ್ಗೆ. ಈಗ ಇದ್ರಾಗ ಈ ಕಲರ್ ಒಳಗೆ ಯಾವ ಈ ಸಾಡಿ ಒಳಗೆ ಯಾವ್ದಾರ ಸಾಡಿ ನಿಮ್ಗೆ ಇಷ್ಟ ಆದ್ರೆ ನಮ್ಗೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ಸ್ಕ್ರೀನ್ಶಾಟ್ ಹೊಡೆದು ಕೊರಿಯರ್ ಮಾಡಿ ನಾನು ನಿಮಗೆ ಕಳಿಸ್ತೇನೆ ರೀ. ಐದು ಐದು ಕಲರ್ ಐತಿ. ಇದೊಂದು ಪಿಂಕ್ ಕಲರ್ ಐತ್ರಿ. ಇದು ಶಾರದಾ ಗ್ರೀನ್ ಬಾರ್ಡ್ರ್ ಐತ್ರಿ ಇದಕ್ಕೆ. ಈಗ ಇನ್ನೊಮ್ಮೆ ತೋರಿಸ್ತೇನೆ ನೋಡ್ರಿ ನಿಮ್ಗೆ ಇದು ಹೆಂಗೆ ಅನಿಸ್ತೈತಿ ನಂಗೆ ಹೇಳ್ರಿ. ನಿಮ್ಗೆ ಯಾರಿಗಾದ್ರೂ ಈ ಕಲರ್ ಇಷ್ಟ ಆದ್ರೆ ಇದ್ರಾಗ ಹೇಳ್ರಿ. ಡಿಸೈನ್ ಅಂತೂ ಮಸ್ತ್ ಐತ್ರಿ ಇದ್ರಾಗ, ಮಸ್ತ್ ಐತ್ರಿ. ಈ ಕಡೆ ಕಾಜು ಎಲ್ಲ ಗೋಲ್ಡ್ ಕಾಜು ಬಾರ್ಡರ್, ಕಾಜು ಡಿಸೈನನ್ನೆಲ್ಲ ಈ ಕಡೆ ಇದನ್ನೆಲ್ಲ ಹಂಗೆ ಮಸ್ತ್ ಐತ್ರಿ ಇದು. ಇದೊಂದು ಡಿಫ್ರೆಂಟ್ ಡಿಸೈನ್ ಐತ್ರಿ ಟೈಪ ಇದ್ರಾಗ. ನೋಡ್ರಿ ವಿಡಿಯೋದಾಗ ದೂರ ಐತಿ ಕಾಣಿಸ್ತೈತಿ ಡಿಸೈನ್ ಹಂಗೆ ಮಸ್ತ್ ಐತ್ರಿ. ಪಿಂಕ್ ಐತ್ರಿ ಬಾರ್ಡ್ರ, ಎದ್ದು ಕಾಣಿಸತೈತ್ರಿ ಪಿಂಕ. ಲಕ್ಷ್ಮೀ ಪೂಜಾಕಂತೂ ಈಗ ದೀಪಾವಳಿಗೆ ಮಸ್ತ್ ಐತಿ ನೋಡ್ರಿ. ಕಾಂಚಿ ಪುರಂ ಸಿಲ್ಕ್ saree ಐತಿ ಇದು. ಇದು ಬ್ಲೌಸ್ ಪೀಸನ್ನು ವರ್ಕ್ ಐತ್ರಿ. ನೀವು ವರ್ಕ್ ಮಾಡ್ಸಕ್ಕೆ ಹೋದ್ರೆ ಸಾವಿರ ರೂಪಾಯಿ ತಗೋತಾರೆ ಇದಕ್ಕೆ, ಸಾವಿರ ಎಂಟುನೂರು ರೂಪಾಯಿ ಐತ್ರಿ ವರ್ಕ್ ಮಾಡಕ್ಕೆ. ಇಲ್ಲಿ ನಾವು ಸಾಡಿ ಜೊತೆನೂ ವರ್ಕ್ ಬ್ಲೌಸ್ ಪೀಸ್ ತಂದನು. ಇದ್ರಾಗ ಐದು ಕಲರ್ ಅದಾವ ರೀ. ಇದು ನೋಡ್ರಿ ಮಸ್ತ್ ಐತಿ, ಇದು ಮಸ್ತ್ ಐತ್ರಿ ಕಲರ್ ನೋಡ್ರಿ ಹೆಂಗೈತಿ, ಭಾರಿ ಐತಿ ಕಲರ. ಚಾಕ್ಲೇಟಿ ಬಾರ್ಡ್ರ್ ಬಂದೈತ್ರಿ ಅದಕ್ಕೆ, ಮಸ್ತ್ ಐತಿ. ಬಾಕ್ಸ್ ಡಿಸೈನ್ ರೀ, ಬಾಕ್ಸ್ ಡಿಸೈನ್ ತುಂಬ ಫುಲ್ ಟ್ರೆಂಡಿಂಗ್ದಾಗ ಐತ್ರಿ ಅದು. ಎಲ್ಲರೂ ಬಾಕ್ಸ್ ಡಿಸೈನ್ ಕೇಳಿ ಕೇಳಿ ತೊಗೊಳತ್ತಾರ. ಫಾಸ್ಟ್ ನೀವು ಯಾರ ಬುಕ್ ಮಾಡ್ಕೋರಿ ಬಡ ಬಡ ಸ್ಕ್ರೀನ್ಶಾಟ್ ಹೊಡೆದ. ನಿಮ್ಗೆ ಇಲ್ಲಿ ಆಫ್ಲೈನ್ದಾಗನು ಆರ್ಡ್ರ್ ಇರ್ತಾವೆ, ಆಫ್ಲೈನ್ದಾಗನು ಒಯ್ತಾರೋ, ಆನ್ಲೈನ್ದಾಗೂ ಇರ್ತೈತಿ. ಯಾರ್ಯಾರು ಬೇಕು ಪಟ್ ಪಟ್ಟ ಸ್ಕ್ರೀನ್ಶಾಟ್ ಹೊಡೀರಿ. ನಮ್ಗೆ ಇನ್ನೊಂದು ಒಮ್ಮೊಮ್ಮೆ ಇನ್ನೊಂದು ಒಂದೊಂದು ತೋರಿಸ್ತೇನೆ ನೋಡಿರಿ. ಇದು ನೋಡ್ರಿ ಈ ಥರ ಬರ್ತೈತಿ Kanchipuram silk Kanchipuram silk saree ಐತ್ರಿ ಅದ. ಇದು ಶಾರದಾ ಗ್ರೀನ್ ಬಾರ್ಡ್ರ್ ಐತ್ರಿ.
ದೀಪಾವಳಿಗೆ ಲಕ್ಷ್ಮೀ ಪೂಜೆಗೆ ಇಡ್ಸಕ್ಕೆ ಚಲೋ ಅದಾವ ರೀ. ರೇಟ ಹದಿನಾಲ್ಕು ನೂರು ರೂಪಾಯಿ ರೇಟ, ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದಾವ ರೀ ಇವ. ವರ್ಕ್ ಬ್ಲೌಸ್ ಪೀಸ್ ಐತಿ ಇದಕ್ಕೆ, ಅದಕ್ಕೆ ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದಾವ ಇವ. ಬ್ಲೌಸ್ ಪೀಸ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ ರೀ. ಹ್ಞೂ ಈ ಟೈಪ ವರ್ಕ್ ಐತಿ ನೋಡ್ರಿ ಇದು. ಇದು ಈ ಟೈಪ್ ಕೊಳ್ಳಿಗೆ ಬ್ಯಾಕ್ ಡಿಸೈನ ಈ ಟೈಪ್ ಐತಿ. ಬ್ಯಾಕ್ ಡಿಸೈನ ಬ್ಲೌಸ್ಗೆ ವರ್ಕ್ ಬರ್ತೈತ್ರಿ ಇದು. ಈ ಥರ ಬಾಲ್ ಚೈನ್ ವರ್ಕ್ ಮಾಡಿದಾರೆ ಇದಕ್ಕೆ. ಇದು ಸ್ಲೀವ್ಸ್ಗೆ ಈ ಈ ಟೈಪ್ ಮಾಡಿದಾರೆ ನೋಡ್ರಿ. ಸ್ಲೀವ್ಸ್ ಈ ಟೈಪ್ ಎಂಬ್ರಾಯ್ಡ್ ವರ್ಕ್ ಐತ್ರಿ ಅದ. ವರ್ಕ್ ಬ್ಲೌಸ್ ಪೀಸ್ ಬಂದಾವ ರೆಡಿ ನಾನು ನೋಡಿ. ಈ ಟೈಪ್ ಗ್ರ್ಯಾಂಡ್ ಸಾಡಿ ನಿಮ್ಗೆ ದೀಪಾವಳಿಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ. ನಮ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಹೊಡೋದು ನಮಗೆ ವಾಟ್ಸಪ್ ಮಾಡಿರಿ ಅಂದ್ರೆ ನಾವು ನಿಮಗೂ ಕೊರಿಯರ್ ಮಾಡ್ತಾನೆ ರೀ. ಜಲ್ದಿ ಜಲ್ದಿ ಬುಕ್ ಮಾಡ್ಕೋರಿ. ದೀಪಾವಳಿ ಈಗ ಒಂದೇ ವಾರ ಉಳಿತು ನೋಡ್ರಿ, ಫಾಸ್ಟ್ ಬುಕ್ ಮಾಡ್ಕೋರಿ. ಇಲ್ಲಿ ನಮ್ಗೆ ಆಫ್ಲೈನ್ದಾಗೂ ಒಯ್ತಿರ್ತಾರೆ, ಆನ್ಲೈನ್ದಾಗ ಯಾರು ಬುಕ್ ಮಾಡ್ಕೊಂಡ್ರೆ ಅಂದ್ರೆ ನಾವು ಮತ್ತೆ ನಿಮ್ಗೆ ಯಾವ ಕಲರ ಅವೈಲೇಬಲ್ ನಾವು ತರಿಸ್ಕೊಡ್ತಾನೆ ರೀ. ಮತ್ತೆ ಈ ಟೈಪ್ ಸಾಡಿ ಇದು work border work blouse piece grand ಹೊಸ ಟೈಪ್ ಬಂದಾವ್ರಿ ಈಗ ಇವ. ಇದು ಟ್ರೆಂಡ್ ಐತ್ರಿ ಈಗ. ನಿಮ್ಗೆ ಯಾರಿಗಾದ್ರು ಮೈಸೂರು ಸಿಲ್ಕ್ ಸಾಡಿ ಬೇಕಂದ್ರೂ ನಾ ಹಿಂದಿನ ವಿಡಿಯೋದ ವಿಡಿಯೋದಾಗ ಮೈಸೂರು ಸಿಲ್ಕ್ ಸಾಡಿ ನೀವು ಹಾಕಿದೇನೆ ರೀ. ಹಿಂದಿನ ವಿಡಿಯೋ ನೋಡಿರಿ. ಮೈಸೂರು ಸಿಲ್ಕ್ ಸಾಡಿ ಬೇಕಂದ್ರೆ ಅವನು ಬಡ ಬಡ ಬುಕ್ ಮಾಡ್ಕೊಂಡು ನಾ ಅದ್ರಾಗ ಕಲರ್ ಅವೈಲೇಬಲ್ ಇರ್ತಾವೆ. ಇವ ಹದಿನಾಲ್ಕು ನೂರು ರೂಪಾಯಿ ರೇಟ್ ರೀ ಇವ. ವರ್ಕ್ ಬ್ಲೌಸ್ ಪೀಸ್ ಐತಿ, ಕಾಂಚಿ ಪುರಂ ಸಿಲ್ಕ್ ಸಾಡಿ ಅದಾವು. ಹದಿನಾಲ್ಕು ನೂರು ರೂಪಾಯಿ ರೇಟ್ ರೀ ಇವ. ಇವ್ ಥರ ಯಾವ್ದಾರು ಬೇಕಂದ್ರೆ ಸ್ಕ್ರೀನ್ ಶಾಟ್ ಹೊಡಿರಿ, ನನಗೆ ಫೋಟೋ ಕಳಿಸ್ರಿ, ನಿಮ್ಗೆ ನಾ ಕೊರಿಯರ್ ಮಾಡ್ತೇನೆ ರೀ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇವ ಇದೊಂಥರ ಸಾಡಿ, ಇದೊಂದು ಡಿಫ್ರೆಂಟ್ ಐತ್ರಿ. ಈ ಸಾಡಿ ಬೇರೆ ಅದ. ಇದು ಮಸ್ತ್ ಐತಿ ನೋಡ್ರಿ ಡಿಸೈನ. ಇದು ರೇಟ ಸಾವಿರ ರೂಪಾಯಿ ರೇಟ್ ರೀ ಅದ. ಈ ಇದು ಸಾಡಿ ಇದು ಬೇರೆ ರೀ, ಅದು ಕಾಂಚೀಪುರಂ ಸಿಲ್ಕ್ ಆ ಸಾಡಿ ಬೇರೆ, ಅದು ಹದಿನಾಲ್ಕು ನೂರು ರೂಪಾಯಿ ರೇಟ. ಇದು ಒಂದು ಸಾವಿರ ರೂಪಾಯಿ ಐತ್ರಿ ರೇಟ. ಇದು ಶರಗಲ್ಲ ಓಪನ್ ಮಾಡಿ ತೋರಿಸ್ತಾನೆ ನಿಮ್ಗೆ ಹೆಂಗೈತಿ. ಮಸ್ತ್ ಅದ ನೋಡ್ರಿ ಸ್ಯಾರಿ. ಕೊರಿಯರ್ ಚಾರ್ಜ ಫ್ರೀ ಇರ್ತೈತೆ ರೀ. ಬ್ಲೌಸ್ ಪೀಸ್ ಹಿಂಗೈತೆ ನೋಡ್ರಿ ಅದ್ರ ಗ್ರ್ಯಾಂಡ್ ಹಿಂಗೆ ಬರ್ತೈತಿ blouse piece. Red contrast colour ಐತಿ.
ಸಾಡಿನ ಕ್ವಾಲಿಟಿ ಅದು ಮಸ್ತ್ ಅದಾವ್ರಿ. ಯಾವ ಕ್ವಾಲಿಟಿನೂ ಸುಮಾರಿಲ್ಲ, ಎಲ್ಲ ಮಿದು ಅದಾವ ಸಾಡಿ. ಇಲ್ಲಿ ನನಗೆ ಆಫ್ಲೈನ್ದಾಗೂ ನಂಗೆ ಇದು ವ್ಯಾಪಾರ ಆಗ್ತೈತ್ರಿ ನನಗೆ. ಅದಕ್ಕೆ ನಾನು ಯಾವ ಸಾಡಿ ಕ್ವಾಲಿಟಿ ಯಾವ ಸಾದಾ ತೊಗೊಂಬರಂಗಿಲ್ಲ, ಎಲ್ಲ ಕ್ವಾಲಿಟಿ ಚಲೋ ಕ್ವಾಲಿಟಿನ ತೊಗೊಂಬಂದಿರ್ತೇನೆ ರೀ. ನೋಡಿರಿ ಇದು ಹೆಂಗೈತಿ, ಎಷ್ಟು ಮಸ್ತ್ ಐತಿ ನೋಡ್ರಿ. ಇದು ಡಿಸೈನ್ ಡಿಫ್ರೆಂಟ್ ಐತ್ರಿ ಅದೊಂದು. ಹೊಸ ಸಾಡಿ ಬಂದಾರ ಇವು ಜಸ್ಟ್ ಇವ. ಇವ ಒಂದು ಸಾವಿರ ರೂಪಾಯಿ ರೇಟ್ ಐತ್ರಿ. ಇದ್ರಾಗ ಕಲರ್ ಅವೈಲೇಬಲ್ ಅದಾವ ರೀ. ಕಲರ್ ತೋರಿಸ್ತೇನೆ ಇದ್ರಾಗ ನೋಡ್ರಿ. ಗ್ರೀನ್ ಕಲರ, ಪ್ಯಾರೆಟ್ ಗ್ರೀನ್ ಹೆಂಗೈತಿ, ಎಷ್ಟು ಮಸ್ತ್ ಐತಿ ನೋಡ್ರಿ ಅದು ಕಲರ. ಈ ಡಿಸೈನ್ ಇದೊಂದು ಮಸ್ತ್ ಐತಿ ಡಿಸೈನ್ ಇದು ನೋಡ್ರಿ. ಪಲ್ಲು ಹೆಂಗೆ ರಿಚ್ ಪಲ್ಲು ಐತ್ರಿ. ಒಂದು ಸಾವಿರ ರೂಪಾಯಿ ರೇಟ, ಆಫರ್ ಐತ್ರಿ ರೇಟ್ ನಿಮ್ಗೆ ಆಫರ್ದಾಗ ದೀಪಾವಳಿ ಆಫರ್ ಐತ್ರಿ. ನೋಡಿ ಶರಗ ಪಲ್ಲು ಬ್ಲೌಸ್ ಪೀಸ್ ಇದು ಬರ್ತೈತ್ರಿ. ಶರಗ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಐತಿ ನೋಡ್ರಿ ಅದು ಶರಗ, ರಿಚ್ ಪಲ್ಲು ಐತಿ ನೋಡ್ರಿ. ಬಾರ್ಡ್ರಕ್ಕೆ ಬಾರ್ಡ್ರ ಒಳಗೆ ಸಾಡಿ ಎಷ್ಟು ಗ್ರ್ಯಾಂಡ್ ಐತ್ರಿ. ಮಸ್ತ್ ಅದಾರ ಸಾಡಿ ಎಲ್ಲ. ನಿಮ್ಗೆ ಯಾವ್ದಾರ ಇದ್ರಾಗ ಈಗ ಈಗ ಸಾವಿರ ರೂಪಾಯಿ ರೇಟ್ ಒಳಗೆ ಸಾಡಿ ಯಾವ್ದಾರ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ. ನಾನು ನಿಮ್ಗೆ ಕೊರಿಯರ್ ಮಾಡ್ತೇನೆ ರೀ. ನಮ್ಮ ಚಾನಲ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಇಷ್ಟ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಸಾಡಿ ಹೆಂಗದಾವು ಹೇಳ್ರಿ, ತಗೋರಿ ಎಲ್ಲರೂ ನೋಡಿರಿ, ಒಂದು ಸಲ ತೊಗೊಂಡು ನೋಡಿರಿ ನಮ್ಮ ಸಾಡಿ ಹೆಂಗೆ ಅದಾವು. ನಮ್ಮ ಕಡೆ ಸಿಗೋ ಸಾಡಿಗಳು ಎಲ್ಲ ಗ್ರ್ಯಾಂಡ್ ಅದಾವೆ ರೀ ಸಾಡಿಗಳು. ನಿಮ್ಗೆ ಇವ ಒಂದು ಸಾವಿರ ರೂಪಾಯಿ ರೇಟ್ ಐತ್ರಿ. ಯಾವ ಸಾಡಿನೂ ಇದನ್ನಿಲ್ಲ ಅನ್ನೋದಿಲ್ಲ ನೋಡ್ರಿ. ಇದರ ಎಷ್ಟು ಮಸ್ತ್ ಐತಿ ನೋಡ್ರಿ ಸಾಡಿ ನೋಡ್ರಿ. ದೀಪಾವಳಿಗೆ ಲಕ್ಷ್ಮೀ ಪೂಜೆ ಹಾಕೋದು ಮಸ್ತ್ ಕಾಣ್ತಾವ್ರಿ ಸ್ಯಾರಿ. ಇದು ಬಾರ್ಡ್ರ್ ನವಿಲು ಐತಿ ನೋಡ್ರಿ, ಬಾರ್ಡ್ರದಾಗ ನವಿಲು ಐತಿ, ಇದ್ರ ನವಿಲು ಬಾರ್ಡ್ರ್ ಐತಿ, ಇದು ಟೈಪ್ ನವಿಲು ಐತ್ರಿ ಇದರ ಬಾರ್ಡ್ರ್ ನವಿಲ ಎಲಿ ಅದ ಐತಿ, ನವಿಲು ಐತ್ರಿ ಅದರ ಬಾರ್ಡ್ರ್. ಕಾಂಬಿನೇಷನ್ ಹೆಂಗೆ ಐತಿ ನೋಡ್ರಿ ಅದ್ರ, ಮಸ್ತ್ ಅದಾರ ಸ್ಯಾರಿ ನೋಡ್ರಿ, ಎಷ್ಟು ಗ್ರ್ಯಾಂಡ್ ಐತಿ, ಮಸ್ತ್ ಐತ್ರಿ ಸ್ಯಾರಿ.
ಕಲರ್ ಅಂತೂ ಮಸ್ತ್ ಐತ್ರಿ ಇದು. ಡಿಸೈನ ಕಲರ ಎಲ್ಲ ಮಸ್ತ್ ಅದಾವು. ಈ ಕಲರ್ ಅಂತೂ ಮಸ್ತ್ ಕಾಣ್ತೈತ್ರಿ ಇದು. ಉಟ್ಕೊಂಡ್ರಂತೂ ಭಾರಿ ಐತ್ರಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ ಸ್ಕ್ರೀನ್ಶಾಟ್ ಹೊಡ್ರಿ. ಎಲ್ಲ ಕಲರ್ ಮಸ್ತ್ ಅದಾವ್ರಿ. ಎಲ್ಲ ಕಲರ್ ಕಲರ್ ಚಂದ ಮಸ್ತ್ ಮಸ್ತ್ ಅದಾವ ಸ್ಯಾರಿ. ಎಲ್ಲ ಕಲರ್ ಮಸ್ತ್ ಅದಾವ ಸ್ಯಾರಿಗಳು ಎಲ್ಲ. ನೋಡ್ರಿ, ಇದು ಐತಿ, ಇದು ಜಾಂಬಳ ಬಾರ್ಡ್ರ್ ಐತ್ರಿ, ಮಸ್ತ್ ಐತ್ರಿ. ಇದಂತೂ ಡಿಸೈನ್ ಸೂಪರ್ ಐತಿ ನೋಡ್ರಿ ಇದು. ಮತ್ತು ಪ್ಯಾರೆಟ್ ಗ್ರೀನ್ ಒಳಗನೆ ಬಾರ್ಡ್ರ್ ಬಾರ್ಡ್ರ್ ಸೇಮ, ಡಿಸೈನ್ ಬೇರೆ. ಇದು ಡಿಸೈನ್ ಈ ಸೇಮ್ ಐತಿ, ಈ ಡಿಸೈನ್ ಐತಿ. ಯಾರಿಗಾದ್ರೂ ಇಬ್ಬರು ಜೋಡಿ ಮೇಲೆ ಒಂದೇ ಸೇಮ ಡಿಸೈನ್ ಅಷ್ಟೇ ಬೇರೆ, ಒಂದೇ ಕಲರ್ ಡಿಸೈನ್ ಅಷ್ಟೇ ಬೇರೆ ಉಟ್ಕೋಬೇಕಂದ್ರೂ ನಡಿತೈತ್ರಿ. ಇದು ಮಸ್ತ್ ಐತಿ ನೋಡ್ರಿ. ನೋಡ್ರಿ, ಇದು ಡಿಸೈನ್, ಈ ಡಿಸೈನ್ ಈ ಡಿಸೈನ್ ಸೇಮ್ ಐತ್ರಿ. ಎರಡು ಬಾರ್ಡ್ರ್ ಕಲರ್ ಅಷ್ಟೇ ಚೇಂಜ್. ಈ ಡಿಸೈನ್ ಈ ಡಿಸೈನ್ ಎರಡು ಸೇಮ್ ಅದಾವ. ಜೋಡಿ ಮೇಲೆ ಇಬ್ಬರು ತೊಗೊಬರ್ ತೊಗೋಬೇಕು, ತೊಗೊಂಡು ಉಟ್ಕೋಬೇಕು ದೀಪಾವಳಿಗೆ ಅಂದ್ರೆ ಅವು ಸೇಮ್ ಅದಾವ. ಇದು ಪಿಂಕ್ ಕಲರ್ ಐತಿ, ಶಾರದಾ ಕಲರ್. ಇದು ಇದು ಜೋಡಿ ಐತಿ ನೋಡ್ರಿ. ಇಬ್ಬಿಬ್ಬರು ತಗೋಕು ನಡಿತೈತ್ರಿ. ಒಂದೇ ಮನ್ಯಾಗ ನಾಲ್ಕು ಜನ ಇದ್ರೂ ಇವೆರಡು ಸಾಡಿ ಇವೆರಡು ಸಾಡಿ ತೊಗೊಂಡ್ರು ನಡಿತೈತಿ. ಮಸ್ತ್ ಅದ ಕಲರ್. ಇದಂತೂ ಅಗದಿ ಸೂಪರ್ ಐತಿ ನೋಡ್ರಿ ಕಲರ್. ಈ ಕಲರ ಈ ಕಲರ ತಗೊಂಡ್ರು ನಡಿತೈತಿ. ಡಿಸೈನ್ ಅಷ್ಟೇ ಬೇರೆ. ಎಲ್ಲ ಮಸ್ತ್ ಅದಾವ ಸಾರಿ. ಇದು ಕಲರ್ ಸೇಮ್ ಐತಿ, ಇದು ಪಿಂಕ್ ಐತಿ. ಇದು ಡಿಸೈನ್ ಈ ಡಿಸೈನ್ ಬೇರೆ ಬೇರೆ, ಸ್ವಲ್ಪ ಲೈಟ ಡಾರ್ಕ ಬರ್ತಾವ ಪಿಂಕ ನೋಡ್ರಿ. ಮಸ್ತ್ ಅದ. ಇದ್ರಾಗ ಯಾವ್ದಾರ ಸಾಡಿ ನಿಮ್ಗೆ ಇಷ್ಟ ಆದ್ರೆ ನೀವು ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೀರಿ, ನಿಮ್ಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಕೊರಿಯರ್ ಮಾಡಿ ಕಳಿಸ್ತೇನೆ ರೀ. ಯಾವುದೇ ಥರ ಮೋಸ ಇರಂಗಿಲ್ಲ ರೀ. ಎಲ್ಲ ಸಾಡಿ ಲೆಂತ್ ಅಂದ್ರೆ ತೋರಿಸ್ತೇನೆ ರೀ. ಈ ಸಾಡಿನ ಲೆಂತ್ ತೋರಿಸ್ತಾನೆ. ಲೆಂತ್ ಹೆಂಗದಾವು ನೋಡ್ರಿ. ನೋಡ್ರಿ, ಇಷ್ಟು ಲೆಂತ್ ಅದಾವ. ನಾವು ಉಟ್ಕೊಳ್ಳೋದು ಇಷ್ಟು ಎಷ್ಟು ಲೆಂತ್ ಅದಾವ. ಯಾವುದು ಮೋಸ ಇಲ್ಲ. ಎಲ್ಲ ಲೆಂತ್ಕನು ಸಾಡಿ ಉದ್ದಕ್ಕನು ಎಲ್ಲ ಜಾಸ್ತಿ ಅದಾವ ರೀ. ಸಾಡಿ ಎಲ್ಲ ಚಲೋ ಅದಾವು. ಯಾರಿಗಾದ್ರೂ ಬೇಕಂದ್ರೆ ನೀವು ನಮ್ಗೆ ಸ್ಕ್ರೀನ್ ಶಾಟ್ ಹೊಡೆದ ಫೋಟೋ ಕಳಿಸ್ರಿ, ನಾ ನಿಮ್ಗೆ ನಮಗೆ ಸಾಡಿ ಕಳಿಸ್ತೇನೆ ರೀ. ಈ ಇವ ಸಾಡಿ ಇದಕ್ಕೆ ಇದು ಕಾಣಿಸ್ತಿತ್ತಿಲ್ಲ ಇವಾಗ. ಇದು ಸಾಡಿ ಇವ ವರ್ಕ್ ಬ್ಲೌಸ್ ಪೀಸ್ದು ಸಾಡಿ. ಇವ ಐದು ಪೀಸ್ ಅದಾವ ಇವ. ಈ ಸೈಡ್ದು ಇವ ಐದು ಪೀಸ್ ಅದಾವು. ಇವ ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದಾವ ರೀ. ಇವ ವರ್ಕ್ ಬ್ಲೌಸ್ ಪೀಸ ವರ್ಕ್ ಐತ್ರಿ ಅದಕ್ಕೆ. ಇವ ಕಾಂಚಿ ಪುರಂ ಸಿಲ್ಕ್ saree ಅದಾವು, ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದಾವು. ಇವ ಇವು ಸಿಲ್ಕ್ ಸಾಡಿನೇನ ರೀ. ಇವ ಒಂದು ಸಾವಿರ ರೂಪಾಯಿ ರೇಟ್ ಐತ್ರಿ. ಇವು ವರ್ಕ್ ಬ್ಲೌಸ್ ಪೀಸ್ ಬರಂಗಿಲ್ಲ. ಇವ ಸಾವ ಇವ ಎಂಟು ಸಾಡಿ ಅದಾವಲ್ಲ, ಇವ ಒಂದು ಸಾವಿರ ರೂಪಾಯಿ ರೇಟ್ ಐತಿ. ಇವ ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದಾವ. ಇದ್ರಾಗ ಯಾವಾಗಾರ ನಿಮಗೆ ಇಷ್ಟ ಆದ್ರೆ ಯಾವ ಸಾಡಿ ಬೇಕೋ ಆ ಸಾಡಿ ನಮ್ಗೆ ಸ್ಕ್ರೀನ್ಶಾಟ್ ಹೊಡೀರಿ, ವಾಟ್ಸಪ್ ಕಳಿಸ್ರಿ ನನಗೆ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಕಳಿಸ್ರಿ. ನಮ್ಮ ಚಾನಲ್ ನಿಮ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾವುದೇ ಥರ ಮೋಸ ಇರಂಗಿಲ್ಲ ರೀ. ನಂಬಿ ತಗೋರಿ, ಒಮ್ಮೆ ತೊಗೊಂಡು ನೋಡಿರಿ. ಎಲ್ಲ ಸಾಡಿ ಮಸ್ತ್ ಅದಾವ ರೀ. ಎಲ್ಲ ಕ್ವಾಲಿಟಿನೂ ಕ್ವಾಲಿಟಿ ಸೂಪರ್ ರೀ. ಕ್ವಾಲಿಟಿ ಯಾವ ಸುಮಾರು ತೊಗೊಂಬರಂಗಿಲ್ಲ ರೀ, ಎಲ್ಲ ಚಲೋ ತೊಗೊಂಬರ್ತೇನೆ ರೀ ಕ್ವಾಲಿಟಿ. ನೋಡಿರಿ ಸಾಡಿ ಹೆಂಗೆ ಅದಾವು ನೋಡಿರಿ ಸಾಡಿಗಳು. ನಮಸ್ಕಾರ.